ಏನು ಮಾಡಿ ಏನು ಫಲವಣ್ಣ, ಓ ಹನುಮಂತಣ್ಣ ನಿನ್ನ ಗೋಳನ್ನು ಕೇಳೋರ್ಯಾರಣ್ಣ, ಓ ಹನುಮಂತಣ್ಣ ನಿನ್ನ ಗೋಳನ್ನು ಕೇಳೋರ್ಯಾರಣ್ಣ. ಇವಾಗೂನು ಲೆಟರು ಕೊಟ್ಟೆ, ಸಿ ಎಸ್ಗೂನು ಲೆಟರು ಕೊಟ್ಟೆ ಹನುಮಂತಣ್ಣ, ಇವಾಗೂನು ಲೆಟರು ಕೊಟ್ಟೆ, ಸಿ ಎಸ್ಗೂನು ಲೆಟರು ಕೊಟ್ಟೆ, ತನಿಖೆ ಮಾಡಿ ಎಂದು ಒತ್ತಾಯಿಸಿದೆ, ತನಿಖೆ ಮಾಡಿ ಎಂದು ಒತ್ತಾಯಿಸಿದೆ. ತನಿಖೆಗೆ ಬಂದವರು ಓಡಿ ಹೋದ್ರೆ ಏನು ಮಾಡ್ತೀಯ ಹನುಮಂತಣ್ಣ, ನೀನು ತನಿಖೆಗೆ ಮಾಡಿದವರು ಓಡಿ ಹೋದ್ರೆ ಏನು ಮಾಡ್ತೀಯ ಓ ಹನುಮಂತಣ್ಣ. ಬಲ್ಬು ದುಡ್ಡು ತಿನ್ನುತ್ತಾರೆ, ರೋಡು ದುಡ್ಡು ತಿನ್ನುತ್ತಾರೆ, ಚರಂಡಿ ದುಡ್ಡು ತಿನ್ನುತ್ತಾರೆ, ಕಸದ ದುಡ್ಡು ತಿನ್ನುತ್ತಾರೆ, ಖಾತ್ರಿ ದುಡ್ಡು ತಿನ್ನುತ್ತಾರೆ, ಲೇಔಟ್ ದುಡ್ಡು ತಿನ್ನುತ್ತಾರೆ. ನೀನು ಮಾತ್ರ ಬಾಯಿ ಬಡ್ಕೊಂತೀಯ, ನಿನ್ನ ಬಾಯಿ ನೋಯ್ಸ್ಕೊಂತೀಯ ಓ ಹನುಮಂತಣ್ಣ, ನಿನ್ನ ಬಾಯಿ ನೋಯ್ಸ್ಕೊಂತೀಯ. ಮೂರು ತಿಂಗಳಿಗೊಮ್ಮೆ ಟೆಂಟು ಹಾಕ್ತೀಯ, ಪಿ ಡಿ ಒ ಅಧ್ಯಕ್ಷರ ವಿರುದ್ಧ ಬುಸ್ಸು ಗುಡ್ತೀಯ, ನಿಂಗೆ ಸಪೋರ್ಟು ಯಾರು ಬರಲ್ಲ, ಒಬ್ಬರು ಮೆಂಬರು ಸಹ ನಿಂಗೆ ಸಪೋರ್ಟು ಯಾರು ಬರಲ್ಲ, ಒಂಟಿಯಾಗಿ ಹೋರಾಡ್ತೀಯ, ಭ್ರಷ್ಟರ ವಿರುದ್ಧ ಸೋಲು ನಿನಗೆ, ಒಂಟಿಯಾಗಿ ಹೋರಾಡ್ತೀಯ, ಭ್ರಷ್ಟರ ವಿರುದ್ಧ ಸೋಲು ನಿನಗೆ. ಓ ವಾಟಾಳಣ್ಣ, ಪಾವಗಡದ ವಾಟಾಳಣ್ಣ, ಆದರೆ ಒಂದಲ್ಲ ಒಂದು ದಿನ ಗೆಲುವು ನಿಂದಣ್ಣ. ಓ ಹನುಮಂತಣ್ಣ ಏನು ಮಾಡಿ ಏನು ಫಲವಣ್ಣ, ಓ ಹನುಮಂತಣ್ಣ, ಓ ಪಾವಗಡದ ವಾಟಾಳಣ್ಣ, ಪಾವಗಡದ ವಾಟಾಳಣ್ಣ, ಒಂದಲ್ಲ ಒಂದು ದಿನ ಗೆಲುವು ನಿಂದಣ್ಣ.
ಊರ್ಲಲ್ಲೂ ದೇವರಾಜ ಹಾಕಿರೋದು ಬೇಕಾದ್ರೆ ಎಲ್ಲ ಕಡೆ ಹೋಗಿ ಕೇಳ್ಕೊಬರ್ರಿ. ಅವರು ಅವ್ರಿಗೆ ಮಾತ್ರ ಏನೇನ್ ಇದಾವೋ ಅವ್ರು ರಾತ್ರಿ ರಾತ್ರಿನೇ ಬರ್ಸ್ಕೊಂತಾರೆ ಚೆಕ್ಗಳು.
ಯಾರು ದೇವರಾಜ್ ಯಾರು?
ಅಧ್ಯಕ್ಷರ ಭಾವ, ಅಧ್ಯಕ್ಷರ ಭಾವ ರೂಪ ಅವರ,
ರೂಪ ರೂಪ ರೂಪ
ಅವ್ರ ಅಧ್ಯಕ್ಷರಂದ್ರೆ ಅವ್ರ ಹೆಸರು
ಅವ್ರ ಮನೆಯವರೇ ರೂಪ ಅವ್ರ, ರೂಪ ಅವ್ರು ಇದಾರಲ್ಲ, ಅವ್ರ ಅವ್ರ ತಮ್ಮನ ಹೆಂಡತಿ ದೇವರಾಜು ಅನ್ನೋರು ತಮ್ಮನ ಹೆಂಡತಿ ರೂಪ ಅಂತ ಇಲ್ಲಿ
ಅವ್ರ ಮನೆಯವ್ರ ತಮ್ಮನ ಹೆಂಡ್ತಿನೇ, ತಮ್ಮನ ಹೆಂಡ್ತಿ.
ಸದ್ದೂರ್ ಅವರು ಅಂತ, ಸದ್ದೂರ ಬೊಮ್ಮತ್ನಹಳ್ಳಿ ಕಾಂಟ್ರಾಕ್ಟ್ರು ದೇವರಾಜ್ ಕಾಂಟ್ರಾಕ್ಟ್ರು.
ಅಧ್ಯಕ್ಷರಾಗಿರೋದು ಬೊಮ್ಮನಹಳ್ಳಿ. ನೋಡಿ, ಇದು ಐದ್ ಲಕ್ಷ, ಇದು ಇದು ಐದ್ ಲಕ್ಷ. ಮತ್ತೆ ಇನ್ನೊಂದು ಫಿಫ್ಟೀನ್ ಫೈನಾನ್ಸ್, ಫಿಫ್ಟೀನ್ ಫೈನಾನ್ಸ್ ಅಂತ ಐತೆ, ಅದು ಅಷ್ಟೇ. ಅದು ಅವರು ಮಾತ್ರ ರಾತ್ರಿ ರಾತ್ರಿಗೆ ಬರ್ಕೊಂತಾರೆ. ಮತ್ತೆ ಇನ್ನೊಂದು ಹೇಳಿದ್ದೀನಿ ನೋಡಿ, ಈಗಾಗಲೇ ಸುಮಾರು ಜಿಲ್ಲಾ ಪಂಚಾಯತಿ ಸಿ ಒ ಸಾಹೇಬ್ರಿಗೆ, ಇ ಒ ಸಾಹೇಬ್ರಿಗೆ ಲೆಟರ್ಗಳು ಕೊಟ್ಟು ಕೊಟ್ಟು ನಾನು ಹೋದ್ರೆ ಸಾಕು, ಆ ಇ ಒ ಸಾಹೇಬ್ರು ಎದ್ದು ಓಡೋಗ್ತಾರೆ, ಬೇಜಾರಾಗ್ಬಿಟ್ಟವ್ರಂತ ಅವರು. ನೋಡಿ, ಇವ್ರಿಗೆ ಈ ಇವರು ನಮ್ಮ P D O Vijay Kumar, ಪ್ರಭಾರ ಪಿ ಡಿ ಒ ಇವರು.
hello
ಆ್ಯಕ್ಚುಲಿ ಅವರು ಇನ್ನೊಬ್ಬರನ್ನ ಇಲ್ಲಿಗೆ ಗ್ರೇಡ್ ಒನ್ ಸೆಕ್ರೆಟರಿ ಆಗಿ ಸರ್ಕಾರದಿಂದ ಇಲ್ಲಿ ಪರ್ಮನೆಂಟ್ ಹಾಕಿದ್ದಾರೆ. ಅವ್ರನ್ನ ಚಾರ್ಜ್ ತಗೊಂಡ್ರೆ ನಿನ್ಗೆ ಏನಾದರೂ ನಿನ್ನ ಸಸ್ಪೆಂಡ್ ಮಾಡಿಸ್ತೀವಿ, ಅದು ಮಾಡಿಸ್ತೀವಿ, ಇದು ಮಾಡಿಸ್ತೀವಿ ಅಂತೇಳಿ ಭಯ ಬಿದ್ದು ಅವ್ರನ್ನ ಓಡಿಸಿದ್ದಾರೆ. ಇವರು ಬೇರೆ ಪಂಚಾಯತಿಯವರು ಗ್ರೇಡ್ ಒನ್ ಆ್ಯಕ್ಚುಲಿ ಇವ್ರು ತಂದು ಇನ್ನು ಇಲ್ಲಿ ಗ್ರೇಡ್ ಒನ್ ಇದ್ದಾರೆ.
అమ్మా
ಗ್ರೇಡ್ ಒನ್ ಮೇಲೆ ಇನ್ನೊಬ್ರು ಗ್ರೇಡ್ ಒನ್ ತಂದು ಹಾಕಿ ಪ್ರಭಾರ ಇವ್ರಿಗೆ ಪಿ ಡಿ ಒದನ್ನು ಚಾರ್ಜ್ ಕೊಡಿಸಿದ್ದಾರೆ.
లేదు నువ్వు రాలేదు, ఫోన్ చేయండి అంతే ఆ పిల్లడు. లేదు, నువ్వు రాలేదు ఇంకా.
ಇವ್ರು ಬಂದ ಮೇಲೆ Balaji electricals, Dhanalakshmi electrical, Bhairava enterprises, Jayashree electrical ಅಂತೇಳಿ ಬಂದು ಮೂ ಕರೆಕ್ಟಾಗಿ ಒಂದೇ ತಿಂಗಳಿಗೆ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ
ಬಂದು ಮೂರು ದಿವಸಕ್ಕೆ ಇದು ನೋಡಿ, ಸುಮ್ಮನೆ ಅಲ್ಲ ಇದು ವಿತ್ತು ಆನ್ಲೈನ್ ಸ್ಟೇಟ್ಮೆಂಟ್. ನಾವು ನೀವು ನಾನು ಇಷ್ಟು ಅರ್ಜಿಗೆ ಬರ್ಕೊಟ್ಟಿದ್ದೀನಿ, ಬಿಲ್ಲು ವೋಚರ್ ದೃಢೀಕರಣ ಮತ್ತು ಅಂತ ಹತ್ತು ಲಕ್ಷ ರೂಪಾಯಿ ಈಗಾಗಲೇ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವೆಬ್ಸೈಟ್ನ ಆನ್ಲೈನ್ ವರದಿಯಲ್ಲಿ ತೋರಿಸುತ್ತಿದೆ. ಆದ್ದರಿಂದ ಗ್ರಾಮ ಪಂಚಾಯತಿಯಿಂದ ಹಣ ಪಾವತಿಸಿರುವುದು ನಿಜವಾಗಿದ್ದರೆ ಈ ಹಣ ಯಾವ ಯಾವ ಉದ್ದೇಶಕ್ಕಾಗಿ ಬಳಸಿಕೊಂಡಿದ್ದೀರಿ ಎಂಬುದರ ಜೊತೆಗೆ ಅಂಗಡಿಗಳ ವೋಚರ್ಗಳು ಮತ್ತು ಬಿಲ್ಲುಗಳ ಡಿ ಸಿ ಪಿಗಳನ್ನು ನಕಲು ದೃಢೀಕರಿಸಿ ನೀಡಬೇಕಾಗಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ತಿಳಿದುಕೊಳ್ಳುವ ಉದ್ದೇಶದಿಂದ ಈ ಮಾಹಿತಿಯನ್ನು ನಿಮಗೆ ಕೋರಲಾಗಿದೆ. ಇದರ ಜೊತೆಗೆ ಆನ್ಲೈನ್ ಪ್ರತಿಯನ್ನು ಸಹ ಲಗತ್ತಿಸಿದ್ದೆ, ಇದುವರೆಗೂ ಕೊಟ್ಟಿಲ್ಲ.
ಮತ್ತೆ ಇ ಅವ್ರು ಏನಂದ್ರು ಮತ್ತೆ?
ಇವಾಗ ಇವಾಗ ಕೊಟ್ಟು ಕೊಟ್ಟು ಸುಸ್ತಾಗಿ ಬಿಟ್ಟಿದ್ದೀವಿ. ಇವ ಇವ ಏನೇನು ಕ್ರಮ ತಗೊಂಡಿಲ್ಲ.
ಅವ್ರು ಯಾವುದೇ ರೀತಿ ಕ್ರ- ಕ್ರಮ ತಗೊಂಡಿಲ್ಲ.
ಈಗ ನೋಡಿ, ಒಂದು ಲೆಟರ್ ಹಾಕ್ತಾನೆ, ಒಂದು ಕಾರಣ ಕೇಳಿ ನೋಟಿಸ್ ಹಾಕ್ತಾನೆ, ಇನ್ನು ಈ ಕಡೆ ಬರಲ್ಲ. ಇನ್ನೊಂದು ಇದ್ರ ಜೊತೆಗೆ ನೋಡಿ, ಬರೀ ಇವೆ ಬಿಲ್ಲು ವೋಚರ್ಗಳು ಎಲ್ಲ ನಕಲಿ ಹಾಕೊಂಡು ಈ ಪಿ ಡಿ ಒ ಬಂದ ಮೇಲೆ ಇಪ್ಪತ್ತೈದು ಲಕ್ಷ ಮೇಲೆ ಅವ್ಯವಹಾರ ಮಾಡಿದ್ದಾನೆ. ಹಿಂದೆ ಇದ್ದಂತ ರವಿ ಜಾಮಗೊಂಡು ಅವರು ಇಪ್ಪತ್ತೈದು ಲಕ್ಷ ಬರೇ ಒಂದೇ ತಿಂಗಳು ಡ್ರಾ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ನಾನು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಗೆ ಕೊಟ್ಟಿದ್ದೆ ತನಿಖೆಗೆ. ಅವ್ರು ಬಂದು ಅರ್ಧ ಗಂಟೆ ಮಾತ್ರನೇ ಇದ್ರು. ಅರ್ಧ ಗಂಟೆ ಇದ್ದು ತನಿಖಾ ತಂಡ ಅವ್ರಿಗೇನಾಯ್ತೋ ಏನೋ ಓಡೋದ್ರು ಓಡೋದ್ರು ಸುಮ್ಮನೆನೂ ಹೋಗಿಲ್ಲ, ಓಡೋದ್ರು. ತಿರುಗಿ ಮತ್ತೆ ಜಿಲ್ಲಾ ಪಂಚಾಯತ್ ಸಿ ಎಸ್ ಸಾಹೇಬ್ರು ಕೊಟ್ಟು ಬಂದಿದ್ದೆ. ಅವರೊಂದು ತನಿಖೆ ತಂಡ ಮಾಡಿದಾರೆ ನೋಡಿ. ತನಿಖೆ ತಂಡ ಮಾಡಿ ಇದುವರೆಗೂ ನಮ್ಗೆ ವರದಿ ಕೊಟ್ಟಿಲ್ಲ. ಮತ್ತೆ ಮೊನ್ನೆನೂ ಹೋಗಿದ್ರೆ ಏನು ಮಾಡಿಲ್ಲ. ಜೊತೆಗೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಮ ನಮ್ದು ಸಾಮಾನ್ಯ ಸಭೆ ಆಗಿದೆ. ಐದು ತಿಂಗಳಾಗಿದೆ ಸಾಮಾನ್ಯ ಸಭೆ ಆಗಿದೆ. ಆ ಸಭೆಯಲ್ಲಿ ಮೂರು ಲೇಔಟ್ಗಳದ್ದು ಬಂದಿದೆ. ಮೂರು ಲೇಔಟ್ಗಳು ಬಂದಿದ್ರೆ ಎರಡು ಲೇಔಟು ಪಾಸ್ ಮಾಡ್ಕೊಂಡವ್ರೆ. ಮೂರು ಲೇಔಟು ನಾವು ಪಾಸ್ ಮಾಡಿದ್ರೆ ರೆಸೊಲ್ಯೂಷನ್ ಅಲ್ಲಿ ಮಾತ್ರ ಒಂದ್ ಲೇಔಟು ಮುಂದಿನ ಸಭೆಗೆ ಅಂತ ಬರ್ಕೊಂಡವ್ರೆ. ಯಾಕಂತ ಗೊತ್ತಾಗ್ಲಿಲ್ಲ. ಆಮೇಲೆ ದಿನ ಕಳೆದಂತ ಗೊತ್ತಾಯ್ತು. ಆ ಲೇಔಟ್ ಓನರ್ ಬಂದ್ಬಿಟ್ಟು, ಸರ್ ನನ್ನ ಹತ್ರ ಇಪ್ಪತ್ತೈದು ಲಕ್ಷ ಅಮೌಂಟ್ ಕೇಳಿದ್ರು, ನಾನು ಕೊಡದೇ ಇರೋದ್ರಿಂದ ನನ್ನ ನನ್ನ ಸಬ್ಜೆಕ್ಟ್ ಪಾಸ್ ಮಾಡಿಲ್ಲ ಅಂದರು. ಆವಾಗ ಬಂದು ರೆಜುಲೇಷನ್ ನಾವು ನಲವತ್ತೈದು ದಿವಸ ಆದಮೇಲೆ ನಮ್ಗೆ ರೆಜುಲೇಷನ್ ಕೊಟ್ಟರು. ಯಾಕಂದರೆ ನಮಗೂ ವೈಯಕ್ತಿಕ ಸಮಸ್ಯೆಯಿಂದ ನಾನು ನಾಲ್ಕು ತಿಂಗಳಿಂದ ಸುಮ್ಮನೆ ನಾನು ಈ ಪಂಚಾಯತಿ ಕಡೆನೇ ಬಂದಿಲ್ಲ. ಯಾಕಂದರೆ ಮೀಟಿಂಗ್ ಅಂದರೆ ನನ್ನ ನಮಗೆ ವೈಯಕ್ತಿಕ ನಮ್ಮ ಕುಟುಂಬದಲ್ಲಿ ನಮ್ಮವ್ರಿಗೆ ಸರಿ ಇಲ್ದ ನಾನು ಬಂದಿರಲಿಲ್ಲ. ಫೋನ್ಗಳಲ್ಲೇ ನಾನು ಹೇಳಿದೆ, ಸರ್ ಅದು ಯಾಕೆ ನಾವು ಪಾಸ್ ಮಾಡಿದ್ದೀವಿ, ದಯಮಾಡಿ ನಿಮ್ಗೆ ಏನಾದರೂ ಹಂಗಿದ್ರೆ ವಿಡಿಯೋ ದಾಖಲಾತಿಗಳನ್ನ ಕೊಡಿ. ವಿಡಿಯೋ ರೆಕಾರ್ಡ್ ಇದೆ. ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಮಾನ್ಯ ಸಭೆಯ ವಿಡಿಯೋ ದಾಖಲಾತಿಯಲ್ಲಿ ಮೂರು ಸಬ್ಜೆಕ್ಟ್ ಪಾಸ್ ಮಾಡಿದ್ದೀವಿ. ಲೇಔಟ್ಗಳು ಯಾರಿಗೂ ತೊಂದರೆ ಮಾಡಬಾರ್ದು, ನೀವು ಸ್ಕ್ರೀನ್ ಹಿಂದ್ಗಡೆ ಏನಾದರೂ ಮಾಡ್ಕೊಳ್ಳಿ, ಇಲ್ಲಿ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಗೆ ಬಂದಿರೋವನ್ನ ಯಾವುದೇ ಕಾರಣಕ್ಕೆ ಇದು ಮಾಡಬಾರ್ದು ಅಂತ ಹೇಳಿರೋದನ್ನ ನಾವು ಅಂಗಡಿಗಳಲ್ಲಿ ಹೆಚ್ಚಿಗೆ ಖಾಲಿ ವೋಚರ್ಗಳನ್ನ ಹಾಕೊಂಡು ಮಾಡ್ತಾ ಇದ್ರು ಅನ್ನೋದನ್ನ ನಿಲ್ಲಿಸ್ರಿ ಅಂತ ಹೇಳಿರೋದನ್ನ ಡ್ರಾ ಮಾಡ್ಕೊಂಡವ್ರೆ. ಈ ಇಪ್ಪತ್ತೈದು ಲಕ್ಷ ರೂಪಾಯಿ ಕೇಳಿದ್ರಲ್ಲ, ಕೊಡ್ಲಿಲ್ವಲ್ಲ. ಮತ್ತೆ ನಿನ್ನೆವರೆಗೂ ನಿನ್ನೆ ಐದು ಗಂಟೆವರೆಗೂ ಕಾದವ್ರಂತೆ, ಆ ಓನರ್ ಏನಾದ್ರು ದುಡ್ಡು ತಂದು ಕೊಡ್ತಾನೇನೋ ಮೀಟಿಂಗ್ ಮಾಡೋಣ ಅಂತ. ನಿನ್ನೆ ಐದೂವರೆವರೆಗೂ ಕಾದವ್ರೆ, ದುಡ್ಡು ತಂದು ಕೊಟ್ಟಿಲ್ಲ. ಆರು ಗಂಟೆಗೆ ಅಧ್ಯಕ್ಷರಿಗೆ ಟೈಫಾಯ್ಡ್ ಜ್ವರ ಬಂದೈತೋ ಯಾವ ಜ್ವರ ಬಂದೈತೋ ಗೊತ್ತಿಲ್ಲ. ನಾವು ಅವ್ರ ಬಗ್ಗೆ, ನಾವು ಅನಾರೋಗ್ಯದ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ಅವ್ರು ಕರೆಕ್ಟೇ ಆಗಿದ್ರೆ, ಅವ್ರಿಗೆ ಇದೇ ಆಗಿದ್ರೆ, ಬಂದಿದ್ರೆ ಪಿ ಡಿ ಒ ಯಾಕೆ ಬಂದಿಲ್ಲ ಇವತ್ತು? ಸಾಮಾನ್ಯ ಸಭೆ ಅಧ್ಯಕ್ಷರಿಗೆ ಜ್ವರ ಬಂದೈತೆ ಹೋಗಿ, ಈ ಪಿ ಡಿ ಒಗೆ ಅವ್ರ ಜೊತೆಗೂ ಇವ್ರಿಗೆ ಜ್ವರ ಬಂದೈತಾ? ಒಂದು ಅವ್ರ ಜೊತೆಗೆ ಜ್ವರ ಬಂದಿದ್ರೆ ಬಂದು ಏನಾದ್ರೂ ಹೇಳ್ಬೇಕಲ್ಲ. ಅಲ್ಲಿ ಸೇರ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾನೆ. ಅಲ್ಲೆಲ್ಲ ಸದಸ್ಯರನ್ನ ಅವ್ರನ್ನ ಇವ್ರನ್ನ ಗುಂಪು ಕಟ್ಕೊಂಡು ಅವಿಂದ ಏನ್ ಗೊತ್ತಾ, ಯಾರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಇಲ್ಲ ಈಗ ಯಾವ್ದಾನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇನ್ನೊಂದು ಆಗಿದ್ರೆ ಯಾವ್ದಾನ ಬರ್ತ್ಡೇಗಳಿದ್ರೆ ಅವತ್ತು ಹೋಗಿ ಅವ್ರಿಗೆ ಹೂನಾರ ಹಾಕಿ ಅವ್ರು ಹಿಂಬಾಲಿಸ್ ಮಾಡ್ಕೊಂಡು ಅಲ್ಲಿಂದ ಹಣ ನಾನು ನಿಮ್ಮ ಪರನಣ ನಿಮ್ಮ ಪರನಣ ನನಗೆ ಎಮ್ ಎಲ್ ಎಗೆ ಹೇಳ್ರಣ, ನನ್ನ ಮೇಲೆ ಏನು ಕ್ರಮ ಕೈಗೊಳ್ಬೇಡ್ರಿ, ಮತ್ತೆ ನನ್ನ ಅಮಾನತು ಮಾಡಿಸ್ಬೇಡ್ರಿ ಅನ್ನೋದು ಬಿಟ್ಟು ಇನ್ನೇನೇನು ಕೆಲಸ ನಮ್ಮ ಪಿ ಡಿ ಒಗೆ. ಬರ್ತಾನೆ ಇಲ್ಲಿ ಯಾವ್ದನ್ನ ಇಲ್ಲೆಲ್ಲ ಇದು ಮಾಡ್ಕೊಂತಾನೆ. ಯಾರ್ದು ಬರ್ತ್ಡೇ ಫಂಕ್ಷನ್ನು ಎಮ್ ಎಲ್ ಎಗಳದು ಎಂ ಪಿಗಳ ಜೊತೆ ಇರ್ತಾರೆ ನೋಡಿ, ಸೆಂಟ್ರಲ್ ಮಿನಿಸ್ಟರ್ ಅವ್ರ ಜೊತೆ ಯಾರು ಚೆನ್ನಾಗಿರ್ತಾರೆ ಅವ್ರದ್ದು ನಮಗೆ ಗೊತ್ತಿರಲ್ಲ, ಅವ್ರದ್ದು ಬರ್ತ್ಡೇ ಫಂಕ್ಷನ್ ಚೆನ್ನಾಗಿ ಗೊತ್ತಿರ್ತದೆ ನಮ್ಮ ಪಿ ಡಿ ಒಗೆ. ಹೋಗ್ಬಿಡ್ತಾರೆ ಅಲ್ಲಿ ಹೂನಾರ ಹಾಕ್ತಾರೆ, ಓಕೆ ಇಂದ ನಮ್ಮಂತ ಇಟ್ಕೊಂಡು ಅಣ್ಣ ಹೇಳೋಣ ಹೇಳೋಣ ಹೇಳೋಣ. ಇಲ್ಲಿ ಕೆಲಸ ಮಾಡೋಕ್ಕೆ ಆ ಇಬ್ರಿಗೆ ಎಲ್ಲ ಕಾಯಿಲೆ. ಯಾರನ್ನ ಏನನ್ನ ಸಾರ್ ಅದು ಯಾಕೆ ಸರ್ ನಿಲ್ಸಿದ್ರ, ಅವ್ರದ್ದಾದ್ರೆ ಮಾಡಿದ್ರು ಇವ್ರ ಸಾರ್, ಅವರು ಎಂ ಪಿ ಗೋವಿಂದ ಕಾರಜೋಳ ಅವ್ರ ಮನೆಗೆ ಬಂದೋಗಿದ್ದಾರೆ ಸರ್, ಕುಮಾರಸ್ವಾಮಿ ಅವ್ರ ಮನೆಗೆ ಬಂದೋಗಿದ್ದಾರೆ ಸರ್, ಅಂಥವ್ರು ದೊಡ್ಡ ದೊಡ್ಡ ಎಲ್ಲ ನಿಲ್ಸಕ್ಕಾಗುತ್ತಾ ಸರ್ ಅಂತ ಹೇಳ್ತಾರೆ ನನಗೆ.
ಈ ಒಂದು ಧರಣಿ ಸತ್ಯಾಗ್ರಹ ಹೋರಾಟ ಮೊದಲನೇ ಸಂಚಿಕೆ ಮುಕ್ತಾಯವಾಯಿತು. ಎರಡನೇ ಸಂಚಿಕೆ ಕಾಯ್ತಾ ಇರಿ ಅಂತ ಹೇಳ್ತಾ, ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.